ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಅಕ್ಷಯ ತೃತೀಯ ದಿನ ಮಣ್ಣಿನ ಮಡಿಕೆ ಉಪಾಯವನ್ನ ಮಾಡಿ ವರ್ಷದೊಳಗೆ ಕೋಟಿ ಕೋಟಿ ಹಣ ಬರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಮಾರ್ಕೆಟಿಗೆ ಹೋದ್ರೆ ಸಾಕು, ಹಾಲು ಮೊಸರು ಪ್ಯಾಕೆಟ್ನಿಂದ ಹಿಡಿದು ಪ್ರತಿಯೊಂದು ವಸ್ತುವಿನ ಬೆಲೆಯೂ ಏರಿಕೆ ಆಗೋಗಿದೆ. ಇದಕ್ಕಷ್ಟೇನೆ ಜೇಬಲ್ಲಿರುವಂತಹ ದುಡ್ಡು ಖರ್ಚಾಗಿದೆಯೇ ವಿನಃ ಬೇರೆ ಏನಾದ್ರೂ ಖರೀದಿ ಮಾಡ್ಬೇಕಂದ್ರೂ ಕೈಯಲ್ಲಿ ದುಡ್ಡು ನಿಲ್ಲಲ್ಲ. ಅದರಲ್ಲೂ ಕಾರ್ ತಗೊಳ್ಬೇಕು, ಸ್ವಂತ ಮನೆ ಮಾಡ್ಬೇಕು ಅಂತೇನಾದ್ರೂ ವ್ಯಾಪಾರ ಮಾಡ್ಬೇಕು ಅನ್ನೋ ಆಸೆ ಇದ್ರೆ ಅದು ಈ ದುಬಾರಿ ದುನಿಯಾದಲ್ಲಿ ಕನಸಾಗೇ ಉಳಿದು ಬಿಡುತ್ತೆ. ನೀವು ಹೀಗೆ ಕನಸನ್ನ ಕಂಡು ನಿರಾಸೆ ಆಗ್ಬಿಟ್ಟಿದ್ದೀರಾ? ಹಾಗಾದ್ರೆ ಈ ಬಾರಿಯ ಅಕ್ಷಯ ತೃತೀಯ ದಿನ ನೀವು ಮಾಡ್ಲೇಬೇಕಾಗಿರುವ ಕೆಲ ಉಪಾಯಗಳನ್ನ ನಾವು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀವಿ. ಅದರಲ್ಲೂ ನೀವು ಈ ಬಾರಿಯ ಅಕ್ಷಯ ತೃತೀಯ ದಿನ ಮಣ್ಣಿನ ಮಡಿಕೆ ಉಪಾಯವನ್ನ ಮಾಡ್ಲೇಬೇಕು. ಈ ಸರಳ ಉಪಾಯವನ್ನ ನೀವು ಮಾಡಿದ್ರೆ ಸಾಕು, ನಿಮ್ಮ ಜೀವನದಲ್ಲಿ ದುಡ್ಡು ನೀರಿನಂತೆ ಹರಿದು ಬರುತ್ತೆ. ಅಷ್ಟೇ ಅಲ್ಲ, ಸುಖ ಸಂಪತ್ತು ಕೂಡ ಮನೆಯಲ್ಲಿ ತುಂಬಿ ತುಳುಕತ್ತೆ. ಇದೆಲ್ಲದರ ಜೊತೆಗೆ ನಾವು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಹೊರಟಿರುವಂತಹ ಕೆಲ ಉಪಾಯಗಳು ನಿಮಗೆ ಯಾವುದಾದ್ರೂ ದೋಷಗಳಿದ್ರೆ ಆ ದೋಷದಿಂದಲೂ ನೀವು ಮುಕ್ತರಾಗ್ಬಿಡಬಹುದು. ಅದಕ್ಕಾಗಿ ನೀವು ಮೊದಲಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಯ್ತಲ್ವಾ? ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಅದರಲ್ಲೂ ಇಲ್ಲಿ ಹೇಳೋದಕ್ಕೆ ಹೊರಟಿರುವಂತಹ ಉಪಾಯಗಳನ್ನ ಒಂದು ಹಾಳೆಯಲ್ಲಿ ಬರೆದಿಟ್ಕೊಂಡು ಅದನ್ನ ಹಾಗೆ ಮಾಡಿ. ಜೀತ್ ಮೀಡಿಯಾ ವೀಕ್ಷಿಸೋ ಪ್ರಿಯ ವೀಕ್ಷಕರೇ, ದೀಪಾವಳಿ ಹಬ್ಬದಂದು, ವರಮಹಾಲಕ್ಷ್ಮಿ ಹಬ್ಬದಂದು ದೇವಿ ಲಕ್ಷ್ಮಿಯನ್ನ ಪೂಜಿಸ್ತೀರಾ. ಶ್ರದ್ಧೆ ಭಕ್ತಿಯಿಂದ ಪೂಜಿಸಿ ದೇವಿಯನ್ನ ಪ್ರಸನ್ನ ಮಾಡ್ಬಿಡ್ತೀರಾ. ಲಕ್ಷ್ಮಿ ಪ್ರಸನ್ನಳಾಗಿದ್ರೆ ಜೀವನ ನೆಮ್ಮದಿಯಾಗಿರುತ್ತೆ ಅನ್ನೋದು ಭಕ್ತರ ನಂಬಿಕೆ. ನಿಮ್ಮ ನಂಬಿಕೆಯೂ ಅದೇ ಅಲ್ವಾ? ಈ ದಿನಗಳ ಹೊರತು ಇನ್ನೂ ಒಂದು ಶುಭ ಮುಹೂರ್ತದಲ್ಲಿ ಮಹಾಲಕ್ಷ್ಮಿಯನ್ನ ಪೂಜಿಸಬಹುದು. ಆ ದಿನವೇ ಅಕ್ಷಯ ತೃತೀಯ ದಿನ. ಈ ದಿನದಂದು ಮಹಾಲಕ್ಷ್ಮಿಯನ್ನ ಪೂಜಿಸಿ ಕೆಲ ವಿಶೇಷ ಉಪಾಯಗಳನ್ನ ಮಾಡಿದ್ರೆ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಕಷ್ಟಗಳು ದೂರ ಆಗೋಗ್ಬಿಡುತ್ತೆ. ಅದರಲ್ಲೂ ಮಣ್ಣಿನ ಮಡಿಕೆಯ ಈ ಉಪಾಯ ಮಾಡಿದ್ರೆ ಸಾಕು, ಅದೆಂಥ ದರಿದ್ರ ನಿಮ್ಮ ಜೀವನದಲ್ಲಿದ್ರೂ ಕೂಡ ಬೇರು ಸಮೇತ ನಿರ್ನಾಮ ಆಗೋಗ್ಬಿಡುತ್ತೆ. ಈ ಉಪಾಯವನ್ನ ತ್ರೇತಾಯುಗ ಸತಿಯುಗದಲ್ಲೂ ಕೂಡ ಪಾಲಿಸಲಾಗ್ತಾ ಇತ್ತು ಅಂತ ಹೇಳಲಾಗುತ್ತೆ. ಅದಕ್ಕೋ ಏನೋ ನಮ್ಮ ಹಿರಿಯರು ಅಂದು ನೆಮ್ಮದಿಯಿಂದ ಇದ್ರು. ಹಾಗೂ ನಾವು ಇಂದು ಕೊಂಚ ನೆಮ್ಮದಿಯಿಂದ ಇದ್ದೇವೆ ಅಂತಂದ್ರೆ ಅದಕ್ಕೆ ಕಾರಣ ಅಂದು ಅವರು ಪಾಲಿಸ್ತಾ ಇದ್ದಂಥ ಉಪಾಯಗಳು. ಹಾಗಾದ್ರೆ ಈಗ ನಾವು ಮಾಡ್ಬೇಕಾಗಿರುವಂತಹ ಆ ಉಪಾಯಗಳು ಏನು ಅನ್ನೋದನ್ನ ನೋಡೋಣ.
ಅವುಗಳನ್ನ ಮಾಡಿ ಭವಿಷ್ಯದಲ್ಲಿ ನಿಮ್ಮ ಪೀಳಿಗೆಯವರು ಕೂಡ ಸಮೃದ್ಧಿಯಿಂದ ಇರೋದಕ್ಕೆ ಏನೇನ್ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಅಕ್ಷಯ ತೃತೀಯ ಧನ ಮುಹೂರ್ತ ಅಪರೂಪದಲ್ಲೇ ಅಪರೂಪ ಆಗಿರುವಂಥ ಶಕ್ತಿಶಾಲಿ ಮುಹೂರ್ತ. ಆದ್ರಿಂದ ಈ ದಿನದಂದು ಬೆಳಗ್ಗೆನೆ ಎದ್ದು ಮಹಾಲಕ್ಷ್ಮಿಯನ್ನ ಪೂಜಿಸೋದ್ರ ಜೊತೆಗೆ ಭಗವಾನ್ ವಿಷ್ಣುವನ್ನು ಕೂಡ ಪೂಜಿಸೋದನ್ನ ಮರಿಬೇಡಿ. ಪೂಜಿಸುವಾಗ ತುಪ್ಪದ ದೀಪ ಮತ್ತು ಧೂಪ ಹಚ್ಚೋದನ್ನ ಮರಿಬೇಡಿ. ಹಾಗೇನೆ ಮಹಾಲಕ್ಷ್ಮಿ ಕಥೆಯನ್ನ ಪಠಿಸಿ. ಸಾಧ್ಯವಾದಲ್ಲಿ ಮಹಾಲಕ್ಷ್ಮಿ ಹಾಗೂ ಗಣೇಶ ಇಬ್ರೂ ಒಟ್ಟಿಗೆ ಇರುವಂಥ ಫೋಟೋವನ್ನ ಇಟ್ಟು ಪೂಜೆ ಮಾಡಿ. ಈ ಫೋಟೋದಲ್ಲಿ ಮಹಾಲಕ್ಷ್ಮಿ ಕೈಯಿಂದ ಧನಕನಕ ಸುರಿಯೋ ಹಾಗಿರ್ಬೇಕು. ಹೀಗಿರುವುದರಿಂದ ನಿಮ್ಮ ಮನೆಯಲ್ಲೂ ಹಣಕಾಸಿನ ಸಮಸ್ಯೆ ಹೆಚ್ಚಿರೋದಿಲ್ಲ. ಇನ್ನು ಈ ದಿನದಂದು ನೀವು ಪಾಯಸವನ್ನ ದೇವಿಯ ಮುಂದೆ ನೈವೇದ್ಯಕ್ಕೆ ಅಂತ ಇಡಬೇಕು. ಈ ಪಾಯಸ ಸಾಬುದಾನಿಯದ್ದಾಗಿದ್ರೆ ಉತ್ತಮ. ಮೊದಲು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿ, ಆ ನಂತರ ಮನೆಯವರೆಲ್ಲ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿ. ಈ ಪಾಯಸದ ಜೊತೆಗೆ ಮಹಾಲಕ್ಷ್ಮಿ ಹಾಗೂ ವಿಷ್ಣುವಿಗೆ ಎರಡೆರಡು ಲವಂಗ ಹಾಗೂ ಏಲಕ್ಕಿಯನ್ನ ನೈವೇದ್ಯಕ್ಕೆ ಇಡಬೇಕು. ಅಕ್ಷಯ ತೃತೀಯ ದಿನ ಪ್ರತಿಯೊಬ್ಬರೂ ಮಾಡಬೇಕಾದ ಇನ್ನೊಂದು ಪ್ರಮುಖವಾದ ಕೆಲಸ ಅಂತಂದ್ರೆ ಬಂಗಾರದ ಇಲ್ಲ ಚಿನ್ನದ ನಾಣ್ಯವನ್ನ ಖರೀದಿ ಮಾಡಿ. ಚಿನ್ನದ ನಾಣ್ಯ ಖರೀದಿ ಮಾಡೋದು ತುಂಬಾನೇ ಕಷ್ಟ. ಆದ್ರಿಂದ ಮನೆಗೆ ಏನಾದ್ರೂ ವಸ್ತುಗಳು ಬೇಕಾಗಿದ್ದಲ್ಲಿ ಹೊಸದನ್ನ ಖರೀದಿ ಮಾಡ್ಕೊಂಡು ತಗೊಂಡ್ ಬನ್ನಿ. ಏನೂ ಬೇಡ ಅಂತಂದ್ರೆ ಬೆಳ್ಳಿಯ 4 ನಾಣ್ಯವನ್ನಾದ್ರೂ ತಪ್ಪದೆ ಖರೀದಿ ಮಾಡಿ. ಅದನ್ನ ತಂದು ಪೂಜೆ ಮಾಡಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಮನೆಯ ಲಾಕರ್ನಲ್ಲಿ ಭದ್ರವಾಗಿ ಇಟ್ಬಿಡಿ. ಇನ್ನು ನಿಮ್ಮ ಕುಂಡಲಿಯಲ್ಲಿ ಮಂಗಳ ಗ್ರಹ ಏನಾದ್ರೂ ದುರ್ಬಲ ಆಗಿದ್ದೇ ಆದಲ್ಲಿ ಬೆಳ್ಳಿಯ 4 ಇಟ್ಟಿಗೆಗಳನ್ನ ಖರೀದಿ ಮಾಡಿ. ಇದು ಮಾರುಕಟ್ಟೆಯಲ್ಲಿ ಸಿಗತ್ತೆ. ಇದನ್ನ ತಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಭದ್ರವಾಗಿ ಇಟ್ಬಿಡಿ. ಇದು ಕೂಡ ಖರೀದಿ ಮಾಡುವಷ್ಟು ಅಸಹಾಯಕರಾಗಿದ್ರೆ ತುಂಬಾ ಸುಲಭವಾದ ಉಪಾಯ ಏನು ಅಂತಂದ್ರೆ ಮಾರುಕಟ್ಟೆಯಲ್ಲಿ ಸಿಗುವ ಅಕ್ಕಿ, ಅದು ಕೂಡ ಬಾಸ್ಮತಿ ಅಕ್ಕಿಯನ್ನ ಖರೀದಿ ಮಾಡ್ಕೊಂಡು ತಗೊಂಡ್ ಬನ್ನಿ. ಅದರಲ್ಲಿ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನ ತಗೊಂಡು ಅದರಲ್ಲಿ ಅರಿಶಿನವನ್ನ ಬೆರೆಸಿ. ಈಗ ಅದನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಪೂಜೆ ಮಾಡಿದ ನಂತರ ಲಕ್ಷ್ಮೀ ದೇವಿಗೆ ಪ್ರಾರ್ಥನೆ ಮಾಡಿ. ಜೀವನದಲ್ಲಿರುವಂತಹ ದುಃಖ, ದರಿದ್ರ ಇವುಗಳನ್ನ ದೂರ ಮಾಡಿ ನೆಮ್ಮದಿಯಿಂದ ಇರುವ ಹಾಗೆ ಮಾಡು ಅಂತ ಪ್ರಾರ್ಥನೆ ಮಾಡಿ. ಕೆಲ ದಿನಗಳ ನಂತರ ಈ ಅಕ್ಷತೆ ಕೆಟ್ಟ ಹೋಗಿದ್ದಲ್ಲಿ ನಿರ್ಜನ ಪ್ರದೇಶಕ್ಕೆ ಹೋಗಿ ಗಿಡದ ಕೆಳಗಡೆ ಹಾಕಿ ಬಂದ್ರೆ ಸಾಕು. ಇನ್ನೊಂದು ಅದ್ಭುತವಾದ ಉಪಾಯವನ್ನ ಹೇಳಿ ನಂತರ ಈ ಅಕ್ಷಯ ತೃತೀಯ ದಿನ ಮಾಡಬೇಕಾಗಿರುವಂತಹ ಮಣ್ಣಿನ ಮಡಿಕೆಯ ಉಪಾಯ ಏನು ಅಂತಾನು ಹೇಳ್ತೀವಿ. ಇದನ್ನ ಮಾಡಿ ನೋಡಿ. ಮೊದಲಿಗೆ ಸ್ವಲ್ಪ ಕೊತ್ತಂಬರಿ ಬೀಜಗಳನ್ನ ತಗೊಳ್ಳಿ. ಇದಕ್ಕೆ ಧನಿಯಾ ಅಂತಾನೂ ಹೇಳಲಾಗುತ್ತೆ. ರಾಹುವನ್ನ ಪ್ರತಿನಿಧಿಸುತ್ತೆ. ರಾಹು ಏನಾದ್ರೂ ಸಮಸ್ಯೆ ಉಂಟು ಮಾಡಿದಲ್ಲಿ, ಅಂದ್ರೆ ನೀವು ಯಾವುದೇ ಕೆಲಸ ಮಾಡಿದ್ರೂ ಅದರಲ್ಲಿ ಯಶಸ್ಸು ಸಿಗದೇ ಇದ್ದಲ್ಲಿ, ಸಾಲದ ಭಾರ ಹೆಚ್ಚಾಗಿದ್ದಲ್ಲಿ ಈ ಉಪಾಯವನ್ನ ಮಾಡಬೇಕು. ಸುಮಾರು 400 ಗ್ರಾಂನಷ್ಟು ಈ ಧನಿಯಾವನ್ನ ತಗೊಂಡು ಇದನ್ನ ದೇವಸ್ಥಾನದಲ್ಲಿ ದಾನ ಮಾಡಿ ಬನ್ನಿ.
ದೇವಸ್ಥಾನಕ್ಕೆ ದಾನ ಕೊಡೋ ಮುನ್ನ ಪ್ರಸಾದದ ರೂಪದಲ್ಲಿ ಸ್ವಲ್ಪ ಕೈಯಲ್ಲಿ ಹಿಡ್ಕೊಂಡು ಬನ್ನಿ. ಅದನ್ನ ನೀವು ದುಡ್ಡಿಡುವಂತಹ ಜಾಗದಲ್ಲಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಇಟ್ಟುಬಿಡಿ. ಇನ್ನು ಕೊನೆಯದಾಗಿ ಈ ವಿಡಿಯೋದಲ್ಲಿ ಹೇಳಬೇಕಾಗಿರುವಂತಹ ಮುಖ್ಯವಾದ ಉಪಾಯ, ಯಾರದ್ದಾದ್ರೂ ಕುಂಡಲಿಯಲ್ಲಿ ಬುಧ ಗ್ರಹ ದುರ್ಬಲ ಆಗಿದ್ದೇ ಆದಲ್ಲಿ ಈ ಅಕ್ಷಯ ತೃತೀಯ ದಿನ ಈ ಉಪಾಯವನ್ನ ಮಾಡಬೇಕು. ಅಕ್ಷಯ ತೃತೀಯ ದಿನ ಒಂದು 4ರಿಂದ 5 ಲೀಟರ್ನಷ್ಟು ನೀರು ತುಂಬುವಂತಹ ಮಣ್ಣಿನ ಮಡಿಕೆಯನ್ನ ತಗೊಂಡು ಬನ್ನಿ. ಅದಕ್ಕೆ ಮುಚ್ಚಳವೂ ಇರಬೇಕು, ಅಂಥ ಮಡಿಕೆಯನ್ನ ತಗೊಂಡು ಬನ್ನಿ. ಆ ನಂತರ ಅದನ್ನ ತೊಳೆದು ಅದರಲ್ಲಿ ಶುದ್ಧವಾದ ನೀರನ್ನ ತುಂಬಿ ಮುಚ್ಚಿಡಬೇಕು. ಹಾಗೇನೆ ಅದನ್ನ ತಗೊಂಡು ಹೋಗಿ ದೇವಸ್ಥಾನಕ್ಕೆ ದಾನ ಕೊಟ್ಟು ಬಂದ್ಬಿಡಿ. ಇದು ನಿಮ್ಮ ರಾಶಿಯಲ್ಲಿರುವ ಬುಧನನ್ನ ಅಷ್ಟೇ ಅಲ್ಲ, ಚಂದ್ರಗ್ರಹವನ್ನು ಕೂಡ ಬಲಿಷ್ಠನನ್ನಾಗಿ ಮಾಡಿಬಿಡತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಅಕ್ಷಯ ತೃತೀಯ ದಿನ ಮಣ್ಣಿನ ಮಡಿಕೆ ಉಪಾಯವನ್ನ ಮಾಡಿ ನೋಡಿ. ವರ್ಷದೊಳಗೆ ಕೋಟಿ ಕೋಟಿ ಹಣ ಬರುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.